ಭಟ್ಕಳ ತಾಲೂಕಿನ ರಂಜಾನ್ ಇಂಡೆನ್ ಗ್ಯಾಸ್ ಏಜೆನ್ಸಿ ಭಟ್ಕಳ ಇವರ ನೇತೃತ್ವದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ 14ನೇ ವರ್ಷದ ಮುರುಡೇಶ್ವರ ದೇವಸ್ಥಾನಕ್ಕೆ ಪಾದಯಾತ್ರೆಯು ದಿನಾಂಕ 8-3-2024ರ ಬೆಳಗ್ಗೆ 4:05ಕ್ಕೆ ಭಟ್ಕಳ ಚೋಳೇಶ್ವರ ದೇವಸ್ಥಾನದಿಂದ ಆರಂಭಗೊಳ್ಳಲಿದೆ. ಪಾದಯಾತ್ರೆಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಶ್ರೀ ಮುರುಡೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ರಂಜಾನ್ ಇಂಡೆನ್ ಏಜೆನ್ಸಿ ಮಾಲೀಕರಾದ ಶ್ರೀಮತಿ ಶಿವಾನಿ ಶಾಂತಾರಾಮ್ ಅವರು ತಮ್ಮ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
10 ವರ್ಷ, 14 ವರ್ಷದ ಹಿಂದೆ, 13 ವರ್ಷದ ಹಿಂದೆ ಇದನ್ನು ಒಂದು 8-10 ಜನ ಸೇರಿಕೊಂಡು ಆರಂಭಿಸಿದರು. ಆದರೆ ವರ್ಷದಿಂದ ವರ್ಷಕ್ಕೆ ಅಮೋಘ ರೀತಿಯಲ್ಲಿ ಪ್ರತಿಕ್ರಿಯೆ ಬರ್ತಾ ಕಳೆದ ವರ್ಷ 12,000, ಹತ್ತತ್ರ 12,000 ಮಂದಿ ನಮ್ಮ ಜೊತೆಗೆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾನು ಮಾಧ್ಯಮದವರಿಗೆ ವಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ನೀವು ಅದರ ಪ್ರಚಾರವನ್ನು ಅಷ್ಟು ಚೆನ್ನಾಗಿ ಕೊಟ್ಟಿದ್ದರಿಂದಾಗಿ ಜನರು ಬರುವುದು ಸಹ ಹೆಚ್ಚಾಯಿತು. ಮತ್ತು ವಿಶೇಷವಾಗಿ ಕಳೆದ ವರ್ಷ ಬೈಂದೂರಿನಿಂದ 2 ಟೆಂಪೋ ಮಾಡಿಕೊಂಡು ಸಾಧಾರಣ 40ರಿಂದ 45 ಜನ ಮಹಿಳೆಯರು ಬೆಳಿಗ್ಗೆನೆ ಪಾದಯಾತ್ರೆಗೆ ನಮ್ಮೊಂದಿಗೆ ಜಾಯಿನ್ ಆಗಿದ್ದರು. ತಮಗೆಲ್ಲರಿಗೂ ಗೊತ್ತಿರುವಂತೆ ಯಾಕೆ ಪಾದಯಾತ್ರೆ ಮೊದಲು ಹೇಗಿತ್ತು ಅಂತ ಹೇಳಿದರೆ, ಸಾರಿಗೆ ವ್ಯವಸ್ಥೆ ಅಂತ ಹೇಳಿದರೆ ನಡಿಗೆಯಿಂದಲೇ ಹೋಗುವಂಥದ್ದಿತ್ತು. ಇತ್ತೀಚಿನ ದಿನಗಳಲ್ಲಿ ಪಾದಯಾತ್ರೆ ಅನ್ನೋದಕ್ಕಿಂತ ನಡಿಗೆ ಅನ್ನೋದೇ ಬಹುತೇಕ ಕಡಿಮೆ ಆಗಿದೆ. ಹಾಗಾಗಿ ಜನರಲ್ಲಿ, ಜನಸಾಮಾನ್ಯರಲ್ಲಿ ಆ ಪಾದಯಾತ್ರೆಯ ಒಂದು ಹುಚ್ಚನ್ನು ಬೆಳೆಸ್ತಾ ಆಧ್ಯಾತ್ಮಿಕವಾಗಿ ಒಂದು ಶಿವನ ಆರಾಧನೆಯ ದಿವಸ ನಾವೆಲ್ಲರೂ ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರ್ತಾರೆ ನಮ್ಮ ಜೊತೆಗೆ. ಅವರೆಲ್ಲ ಬರುವಾಗ ಅದೊಂಥರ ಆಧ್ಯಾತ್ಮಿಕ ಒಂದು ಸಾಮೂಹಿಕವಾದ ವಾತಾವರಣ ಉಂಟಾಗ್ತಾ ಇದೆ. ಹಾಗಾಗಿ ಈ ವರ್ಷವೂ ಕೂಡ 14ನೇ ವರ್ಷ ನಮ್ಮ ರಂಜನ್ ಗ್ಯಾಸ್ ವತಿಯಿಂದ ಇದನ್ನು ಮಾಡ್ತಾ ಇರೋದು. ಇದರಲ್ಲಿ ವಿಶೇಷವಾಗಿ ಕೆಲವೊಂದು ಸೂಚನೆಯನ್ನು ನೀಡುವಂಥದ್ದಿದೆ. ಒಂದು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಹಾಗಾಗಿ ಅವರು ಆಧಾರ್ ಕಾರ್ಡನ್ನು ತಗೊಂಡು ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಟೈಮ್ ಕಳೆದ ವರ್ಷ ಕೂಡ 4 ಗಂಟೆಗೆ ಶುರು ಮಾಡಿದ್ವಿ ನಾವು. ಪ್ರತಿ ವರ್ಷವೂ ಕೂಡ 4 ಗಂಟೆಗೆ ಪಾದಯಾತ್ರೆ ಮಾಡ್ತಾ ಇದ್ವಿ. ಕಳೆದ ವರ್ಷ 2 ಗಂಟೆಯಿಂದಲೇ ಜನರು ಹೋಗ್ತಾ ಇದ್ರು. ಅದಕ್ಕೋಸ್ಕರ ನಾವು ಈ ಸರಿ ಪುನಃ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ರಿಕ್ವೆಸ್ಟ್ ಮಾಡಿದಾಗ ಹೋಗಿ ಅವ್ರು ಈ ಸರಿ ಮತ್ತೂ ಬೇಗ, ಅಂದರೆ 3:30ರಿಂದ 4 ಗಂಟೆ ಒಳಗಡೆನೆ ನಾವು ದೇವಸ್ಥಾನದ ಮಂದಿರವನ್ನು ಬೇಗ ಓಪನ್ ಮಾಡ್ತೇವೆ, ಹಾಗೆ ಭಕ್ತರಿಗೆ ಅದನ್ನು ವೀಕ್ಷಿಸಲಿಕ್ಕೆ ಅನುವು ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ದೇವಸ್ಥಾನದ ವತಿಯಿಂದ ಬೆಳಗಿನ ಉಪಹಾರ ಕೂಡ ಬೇಗ ನಾವು ಆರಂಭಿಸ್ತೇವೆ ಅಂತ ಹೇಳಿದ್ದಾರೆ. ಪಾದಯಾತ್ರೆ ಮಾಡುವವರಿಗೆ ಯಾವುದೇ ತೊಂದರೆ ಆಗದಂತೆ ದೇವರ ದರ್ಶನ ಮಾಡಲು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾಂಕಾಳ್ ವೈದ್ಯರು ಹಾಗೂ ಮುರುಡೇಶ್ವರದ ಮಹತೋಬಾರ ದೇವಸ್ಥಾನದ ಆಡಳಿತ ಕಮಿಟಿಯವರು ಹಾಗೂ ಧರ್ಮದರ್ಶಿಗಳು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ತಿಳಿಸಿದ್ದಾರೆ ಕೂಡ, ನಿಮ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ, ನಾವು ಪಾದಯಾತ್ರೆಯಿಂದ ಬಂದವರಿಗೆ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಯಾವುದೇ ಕೆಲಸ ಆಗಲಿ ಒಳ್ಳೆಯ ಮನಸ್ಸಿನಿಂದ ಮಾಡುವ ಕಾರ್ಯ ಕೂಡ ಉತ್ತಮವಾಗಿ ನಡೆಯುತ್ತದೆ ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ಒಂದು ಇಷ್ಟು ವರ್ಷ ನಾವು ಇದನ್ನು ಮಾಡ್ಕೊತ ಬಂದಿದ್ದೀವಿ. ನಮಗೆ ದೇವರ ಅನುಗ್ರಹದಿಂದ ಎಲ್ಲರ ಸಹಕಾರ, ಸರ್ಕಾರಿ ಆಸ್ಪತ್ರೆಯ, ಭಟ್ಕಳ ತಾಲೂಕು ಆಸ್ಪತ್ರೆಯ ಆಂಬುಲೆನ್ಸ್ ಸಿಬ್ಬಂದಿಗಳು ಆಂಬುಲೆನ್ಸ್ ವ್ಯವಸ್ಥೆ ತಾಲೂಕು ಅಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ. ಹಾಗೆ ಆರಕ್ಷಕರು ಭಟ್ಕಳದವರು ಇರ್ಬೋದು, ಮುರುಡೇಶ್ವರದವರು ಇರ್ಬೋದು, ನಮ್ಮ ಭಟ್ಕಳದವರಂತೂ ನಮ್ಮ ಜೊತೆ ಪಾದಯಾತ್ರೆಯಲ್ಲೇ ಅವರು ಕೂಡ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಹಾಗೆ ನಮಗೆ ಸುವ್ಯವಸ್ಥಿತವಾಗಿ ಪಾದಯಾತ್ರೆಯಲ್ಲಿ ಹೋಗಲಿಕ್ಕೆ ವ್ಯವಸ್ಥೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಮುರುಡೇಶ್ವರ ಠಾಣೆಯ ಸಿಬ್ಬಂದಿಗಳು ಕೂಡ ನಮಗೆ ಅತ್ಯುತ್ತಮ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ಅವರಿಗೆ ವಂದನೆಯನ್ನು ತಿಳಿಸ್ತಾ ಮತ್ತು ಈ ವರ್ಷವೂ ಕೂಡ ಅವರ ಸಹಕಾರವನ್ನು ಬಯಸ್ತಾ ಅವರ ಹತ್ರ ಕೂಡ ಮಾತಾಡಿ ಕೂಡ ಆಗಿದೆ. ಹಾಗೆ ಭದ್ರತಾ ವ್ಯವಸ್ಥೆ ನಾನು ಹೇಳಿದಂತೆ ಆರಕ್ಷಕರು ನಮ್ಮ ಜೊತೆಯಲ್ಲಿ ಇರ್ತಾರೆ, ಆಂಬುಲೆನ್ಸ್ ವ್ಯವಸ್ಥೆ ಇರುತ್ತೆ. ಹಾಗೆ ಮಧ್ಯೆ ಮಧ್ಯೆ 4 ಕಿಲೋಮೀಟರ್ಗೊಮ್ಮೆ ನಮ್ಮ ರಂಜನ್ ಗ್ಯಾಸ್ ಏಜೆನ್ಸಿ ವತಿಯಿಂದ ಹಣ್ಣು ಹಂಪಲು ಹಾಗೂ ಡ್ರೈ ಫ್ರೂಟ್ಸ್ಗಳನ್ನು ಮತ್ತು ನೀರಿನ ಬಾಟ್ಲಿಗಳನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಊರಿನ ಒಬ್ಬರು ವ್ಯಕ್ತಿ ವಿನೋದ್ ಭಟ್ಮಾಮ್ ಅಂತ ಹೇಳಿ ಅವರು 17 ದಿವಸ ಪಾದಯಾತ್ರೆಗೆ ಅವರೊಬ್ಬರೇ ಹೋಗಿದ್ದಾರೆ ಭಟ್ಕಳದಿಂದ ತಿರುಪತಿಗೆ. ಸಾಧಾರಣ 750ರಿಂದ 800 ಕಿಲೋಮೀಟರ್ವರೆಗೆ ಅವರು ಪಾದಯಾತ್ರೆಯಲ್ಲಿ ಭ್ರಮಿಸಿ ಒಂದು ದಾಖಲೆನೇ ಅನ್ಬೋದು. ಯಾಕಂತ ಹೇಳಿದರೆ 10 ಜನ ಕೂಡಿ ಹೋಗುವಾಗ ಹೋಗುವುದೇ ಬೇರೆ, ಒಬ್ಬರೇ ತನ್ನನ್ನು ತಾನು ಅರಿತುಕೊಳ್ತಾ ತನ್ನ ಬಗ್ಗೆನೇ ಅಂದರೆ ಆ ರೀತಿಯಲ್ಲಿ ಅರಿತುಕೊಳ್ತಾ ಅಷ್ಟು ದೂರ ಹೋಗುವುದು ಅಂತ ಹೇಳಿದರೆ ಅದು ನಿಜವಾಗ್ಲೂ ಒಂದು ದೊಡ್ಡ ಸಾಧನೆ. ಹಾಗಾಗಿ ಅವರನ್ನು ಈ ಸುಸಂದರ್ಭದಲ್ಲಿ ನಾನು ಒಂದು ಚಿಕ್ಕ ಗೌರವವನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ದೇನೆ. ವಿನೋದ್ ಭಟ್ ಮಾಮ.